ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸೊ ಟೈಟಲ್ ನೋಡಿ ಏನು ರಮ್ಯಾ ಫುಲ್ ಗರಂ ಆಗಿಬಿಟ್ಟಿದ್ದಾರೆ ಅಂತ ನೀವು ಅನ್ಕೋತಾ ಇರ್ಬೋದು. ಇಲ್ಲ, ಕೆಲವೊಂದು ಮಾತುಗಳು ತುಂಬಾನೇ ಹರ್ಟ್ ಆಗುತ್ತೆ, ಮತ್ತೆ ಕೆಲವೊಂದಕ್ಕೆ ಉತ್ತರ ಕೊಡಲೇಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಅದಕ್ಕೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಅಷ್ಟೆ. ಏನಂತ ಅಂದರೆ ಅದು ಇದ್ದೇ ಇರ್ತಾರೆ, ನಾವು ಇಗ್ನೋರ್ ಮಾಡಬೇಕು ನಿಜ, ಬಟ್ ಅವರಿಗೆ ತಲುಪಲಿ ಅಂತ ಅಂದ್ಬಿಟ್ಟು ನಾನು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ. ಸೊ ಹೀಗೆ ವ್ಲಾಗ್ಗೆ ಕಮೆಂಟ್ ಮಾಡಿದ್ದಿದ್ದು, ಅಂದರೆ ನೆಗೆಟಿವ್ ಕಮೆಂಟ್ ಮಾಡೋರು ಕೆಲವ್ರು ಇದ್ದೇ ಇರ್ತಾರೆ, ಅವ್ರವ್ರದ್ದು ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಇದ್ದೇ ಇರುತ್ತೆ. ಬಟ್ ಅವರು ಒಂದು ಮಿನಿಮಮ್ ಕಾಮನ್ ಸೆನ್ಸು ಇರಲ್ವಾ ಅದನ್ನ ಏನಾದರೂ ಕಮೆಂಟ್ ಮಾಡಬೇಕಾದ್ರೆ ಒಬ್ರಿಗೆ ಅಂತ ಕೆಲವು ಸಲ ಅನಿಸ್ತಾ ಇರುತ್ತೆ. ಸೊ ಯಾರೋ ಕಮೆಂಟ್ ಮಾಡಿದ್ರು ಏನಂತ ಅಂದರೆ, ನಿಮ್ಮ ಮುಖನೇ ನೋಡೋಕ್ಕಾಗಲ್ಲ ವ್ಲಾಗಲ್ಲಿ, ಏನಂತ ವ್ಲಾಗ್ ಮಾಡ್ತಿರೋ ಏನೋ ಅಂತ ಅಂದ್ಬಿಟ್ಟು. ನಿಮಗೆ ನೋಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ವಿಡಿಯೋ ನೋಡ್ಬಿಡಿ. ನನಗೋಸ್ಕರ ವಿಡಿಯೋ ನೋಡೋರು ಸುಮಾರು ಜನ ಇದ್ದಾರೆ, ನನ್ನನ್ನು ಪ್ರೀತಿಸೋರು ಸುಮಾರು ಜನ ಇದ್ದಾರೆ. ಫಿಸಿಕಲ್ ಅಪಿಯರೆನ್ಸಿಗೆ ಇಂಪಾರ್ಟೆನ್ಸ್ ಕೊಟ್ಟು ನೀವು ವಿಡಿಯೋ ನೋಡಬೇಕು ಅಂತಂದರೆ ಖಂಡಿತವಾಗ್ಲೂ ತುಂಬ ಬ್ಯೂಟಿಫುಲ್ ಆಗಿರೋರು ವ್ಲಾಗರ್ಸ್ ಇದ್ದಾರೆ, ಅವ್ರ ವಿಡಿಯೋಸ್ನ ಹೋಗ್ಬಿಟ್ಟು ನೋಡಿ. ಅಷ್ಟು ಕಷ್ಟದಲ್ಲಿ ನಮ್ಮ ಮುಖ ನೋಡೋಕ್ಕಾಗದೇ ಇದ್ರೂ ನೋಡಿಕೊಂಡು ಇವ್ರ ವಿಡಿಯೋ ವ್ಯೂಸ್ ಮಾಡಬೇಕು ಅನ್ನೋದು ನಿಮ್ಗೇನು ಇಲ್ಲ ಅಲ್ವಾ? ಸೊ ಬಂದ್ಬಿಟ್ಟು ಒಬ್ರಿಗೆ ಏನು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತೀರಾ? ಅಫ್ಕೋರ್ಸ್ ನೀವು ಮಾಡೋ ಕಮೆಂಟ್ನ ನಾವು ಡಿಲೀಟ್ ಮಾಡ್ತೀವಿ. ಒಂದು ಕಡೆ ಇಗ್ನೋರ್ ಮಾಡಿದ್ರು ಇನ್ನೊಂದು ಕಡೆ ಹರ್ಟ್ ಆಗುತ್ತೆ. ನಿಮಗೆ ಗೊತ್ತು ಏನು ಪ್ರೆಗ್ನೆಂಟ್ ಇದ್ದಾರೆ, ಆ್ಯಂಡ್ ಅಫ್ಕೋರ್ಸ್ ಈ ಟೈಮಲ್ಲಿ ಫಿಸಿಕಲ್ ಅಪಿಯರೆನ್ಸ್ ನಾವು ಎಷ್ಟು ಚೇಂಜಸ್ ಆಗುತ್ತೆ ಅದನ್ನ ನೀವೇನು ಹೇಳೋದು, ನನಗೆ ಗೊತ್ತು ನಾನು ಎಷ್ಟು ಚೇಂಜಸ್ ಆಗಿದ್ದೀನಿ ಅಂತ. ನಿನಗೆ
ಅದನ್ನು ವಿಡಿಯೋದಲ್ಲಿ ನೀನೇ ಹೇಳ್ಕೊಂಡಿದ್ಯಾ, ನನ್ನ ಮೂಗು ನೋಡಿ ಎಷ್ಟು ಸಣ್ಣ ಐತಿ, ದಪ್ಪ ಆಗಿದೆ.
ಈಗ ಎಷ್ಟು ದಪ್ಪ ಆಗಿದೆ ಆ್ಯಂಡ್ ನಾವು
ಅದು not only ರಮ್ಯಾ, ಅದು ಎಲ್ಲ ಹೆಣ್ಮಕ್ಳಿಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ನಮ್ಮ ದೇಹದ ಆಕಾರಗಳು ಬದಲಾವಣೆ ಆಗೋದು ಸಹಜ. ಅದು
ಫಿಸಿಕಲ್ ಅಪಿಯರೆನ್ಸ್ ಚೇಂಜ್ ಆಗೇ ಆಗುತ್ತೆ.
ಇರು ಮಗನೇ, ಬರ್ತೀನಿ 2 minutes. ಹಾಂ,
ಸೊ ಚೇಂಜ್ ಆಗೇ ಆಗುತ್ತೆ. ನಾನೇ ಎಲ್ಲ ಹೇಳ್ಕೊಂಡಿದ್ದೀನಿ, ನನ್ನ ಕುತ್ತಿಗೆ ಎಲ್ಲ ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ, ಮತ್ತು ಒಂದು ಮುಖ ಏನೇ ಮೇಕಪ್ ಮಾಡಿಸ್ಕೊಂಡ್ರು ನನ್ನ ಒಂದು ಸೀಮಂತದ ವ್ಲಾಗಲ್ಲಿ ಇರ್ಬೋದು, ಗೃಹ ಪ್ರವೇಶದ ಟೈಮಲ್ಲಿ ಇರ್ಬೋದು, ನಾನೇ ಹೇಳಿದ್ದೀನಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ.
ಅದು ಅದು ಡಸ್ಕಿ ಸ್ಕಿನ್ ಅದು ಅಲ್ಲ, ಒಬ್ಬ ಹಸ್ಬೆಂಡ್ ಆಗಿ ಅದು ನನಗೆ ಪ್ರಾಬ್ಲಮ್ ಇಲ್ಲ, ಅದು ನಿನ್ಗೇನು ಪ್ರಾಬ್ಲಮ್ ನನಗೆ ಅರ್ಥ ಆಗ್ತಿಲ್ಲ.
ಸೊ
ಅದು ಏನಕ್ಕೆ ಬಂದು ಆ ಥರ ಕಾಮೆಂಟ್ ಆಗ್ತಿರೋ, ಅದು ನೀವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ಆ ಥರ ಕಮೆಂಟ್ ಆಗ್ತೀರಾ, ನಿನ್ನ ಮುಖ ನೋಡೋಕ್ಕಾಗಲ್ಲ ಅಂತ. ನಿಮ್ಮನ್ನು ಯಾರು ಫಸ್ಟ್ ಆಫ್ ಆಲ್ ನೋಡು ಅಂತ ಹೇಳಿದ್ದು? ನಿಮ್ಗೆ ಇಷ್ಟ.
ನೀವು ಅಷ್ಟೊಂದು ಕಷ್ಟಪಟ್ಕೊಂಡು ನೋಡಿ ಅಂತ ಖಂಡಿತವಾಗ್ಲೂ ನಾವು ಹೇಳಲ್ಲ. ನಾವು ಹೇಳ್ತೀವಿ ಏನಂತ ಅಂದರೆ, ದಯವಿಟ್ಟು ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಒಂದು ನಿಮಿಷ, ಅವ್ರಿಗೆ ಹೇಳ್ತೀನಿ ಪರ್ಟಿಕ್ಯುಲರ್ ಆಗಿ, ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ನಾವು ಒಂದು ದಿನ ವೀಡಿಯೋ ಹಾಕಿಲ್ಲ ಅಂದರೆ ನಮ್ಗೆ ಎಷ್ಟು ಬೇರೆ ವಿಡಿಯೋ ಮೆಸೇಜ್ ಬರುತ್ತೆ.
ಮೆಸೇಜಸ್ ಬರುತ್ತೆ,
ಮತ್ತು ಇನ್ಸ್ಟಾದಲ್ಲಿ ಬೇರೆ ವೀಡಿಯೋಗೆ ಹೋಗಿ ಕಾಮೆಂಟ್ ಹಾಕಿರ್ತಾರೆ, ಅವತ್ತು ಆ ವಿಡಿಯೋ ಯಾಕೆ ಹಾಕಿಲ್ಲ ಇವತ್ತು ವ್ಲಾಗು, ನಿಮ್ಮ ವ್ಲಾಗು ವೆಯ್ಟ್ ಮಾಡ್ತಾಯಿದ್ದೀವಿ, ಮಿಸ್ ಮಾಡ್ತಿದ್ದೀವಿ, ಪ್ಲೀಸ್ ಹಾಕಿ, ಹಂಗೆ ಹಿಂಗೆ ಆ ಥರ ಪ್ರೀತಿಸೋರು ಇದ್ದಾರೆ ನಮಗೆ, ಆಯಿತಾ?
ಯಾಕೆ ಇವತ್ತು ವ್ಲಾಗ್ ಹಾಕೇ ಇಲ್ಲ ಅಂತ, ಮಿಸ್ ಮಾಡ್ಕೋತಾ ಇದ್ದೀವಿ. ಸೊ ಆ ಥರ ಪ್ರೀತಿಸೋರು, ಹೌದು.
ನಾವು ನಮಗೆ 10 ಜನ ಪ್ರೀತಿ ಇರಲಿ, 20 ಜನ ಇರಲಿ, 1000 ಜನ ಇರಲಿ, ನಮ್ಗೆ ಪ್ರೀತಿ ಕೊಡೋರು ಇದ್ದಾರೆ. ಹಸ್ಬೆಂಡಾಗಿ ನಮಗೆ ಪ್ರಾಬ್ಲಮ್ ಇರಲ್ಲ, ನೀವು ಏನಕ್ಕೆ ಆ ಥರ ಅಂತ ನನಗೆ ಅರ್ಥ ಆಗಲ್ಲ.
ಅಲ್ಲ, ಅದು ಏನಾಗುತ್ತೆ ಗೊತ್ತಾ ನವೀನ್, ಹೌದು ನಾನು ನಿಂಗೆ ತೋರಿಸ್ದೆ ಅಲ್ವಾ ಕಮೆಂಟು, ಆ ಕಮೆಂಟ್ ಹೌದು ಬಿಡು ಅಂತ ನೀನು ಇಗ್ನೋರ್ ಮಾಡು ಅಂತೀಯ, ನಾನು ಡಿಲೀಟ್ ಮಾಡ್ತೀನಿ.
ಹೌದು,
ಬಟ್ ಎಲ್ಲೋ ಒಂದ್ ಕಡೆ ಒಂದು ಹೆಣ್ಣ ಅಲ್ಲ, ಹೆಣ್ಣಿಗೆ ಹೆಣ್ಣು ಶತ್ರು ಅನ್ನೋದು ನಿಜವಾಗ್ಲೂ ಅದು ಸತ್ಯ ಅಂತ ಅನ್ಸ್ಬಿಡುತ್ತೆ.
ಶತ್ರು ಹೌದು,
ಅದು ಅವ್ರದ್ದು ಎಷ್ಟು ಮನಸ್ಥಿತಿ, ಒಂದು ಹೆಣ್ಣು ಒಂದು ಮಗುಗೆ ಜನ್ಮ ಕೊಡೋದು ಅಂದ್ರೆ ನಿಜವಾಗ್ಲೂ ಅದು
ಈಸಿ ಅಲ್ವೇ ಅಲ್ಲ, ವಿಷಯ ಅಲ್ಲ.
ಒಂದು ಚಿಕ್ಕ ವಿಷಯ ಅಲ್ವೇ ಅಲ್ಲ. ಅವಳು ಮೆಂಟಲಿ ಎಷ್ಟು ಡಿಸ್ಟರ್ಬ್ ಆಗ್ತಾಳೆ, ಫಿಸಿಕಲಿ ಎಷ್ಟು ಚೇಂಜಸ್ ಆಗ್ತಾಳೆ. ಸೊ ನನಗೆ ಅಲ್ಲ, ನಾನು ಅಷ್ಟೊಂದು ಬ್ಯೂಟಿಗೆ ಇಂಪಾರ್ಟೆನ್ಸ್ ಕೊಡೋದಾದ್ರೆ ಖಂಡಿತವಾಗ್ಲೂ ನಾನು ಮಗು ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ. ನನಗೆ ಯಾರನ್ನು ಮೆಚ್ಚಿಸೋ ಅವಶ್ಯಕತೆ ಇಲ್ಲ ಇಲ್ಲಿ, ನಾನು ನಾನಾಗಿದ್ದೀನಿ. ನನಗಿಲ್ಲಿ ಯಾರನ್ನ ಇಂಪ್ರೆಸ್ ಮಾಡಬೇಕು ಮತ್ತೊಂದು ಮಾಡಬೇಕು ಅನ್ನೋದು ನನಗೇನೂ ಆಗಬೇಕಾಗಿಲ್ಲ. ಸೊ ಹಾಗಾಗಿ ನಾನು ಹೇಗಿದ್ದೀನೋ ನಾನು ಹಾಗೇ ನಾನು ವಿಡಿಯೋ ಮಾಡ್ತೀನಿ. ಈ ಕೆಲವರು ತುಂಬ ದಪ್ಪ ಇರ್ತಾರೆ, ಅವ್ರನ್ನ ಯಾವ ಥರ ಆಡ್ಕೊತಾರೆ, ತುಂಬ ಸಣ್ಣ ಇರ್ತಾರೆ. ಈ ಮನುಷ್ಯನ ಜೀವನ ಹೆಂಗೆ ಅಂದರೆ ಏನು ಮಾಡಿದ್ರು ಆಡ್ಕೊತಾರೆ, ಆಯಿತಾ. ಕೆಲವರು ಏನು ಅವ್ರೇನಾದರೂ ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ರೆ ಕಂಟಿನ್ಯೂಸ್ ಆಗಿ ಅವ್ರಿಗೂ ಬಿಡಲ್ಲ, ನಾಲ್ಕು ಕಣ್ಣು ಅಂದ್ಕೊಂಡು ರೇಗಿಸ್ತಾರೆ. ಮತ್ತೆ ಇನ್ನು ಕಪ್ಪಗಿದ್ರೆ ಕಪ್ಪಗಿದ್ದಾರೆ ಅಂತ ರೇಗಿಸ್ತಾರೆ. ಅವ್ರು ಮನುಷ್ಯನ್ಗೆ ಹೇಗಿದ್ರೂ ಕಷ್ಟ. ಸೊ ಫೈನಲಿ ಬ್ಯೂಟಿ ಬ್ಯೂಟಿ ಅಂತ ಇಟ್ಕೊಂಡು ಏನು ಸಾಧಿಸ್ತೀರಾ? ಬ್ಯೂಟಿ ಓಕೆ,
ಈಗ ಫುಲ್ ಏನು ಗೊತ್ತಾ, ಬ್ಯೂಟಿಫುಲ್ ಆಗಿರೋರು ಇರ್ತಾರೆ, ಅವ್ರ ಅಂತರಂಗನೇ ಸರಿ ಇರಲ್ಲ.
ಹೌದಲ್ವಾ? ಇನ್ನರ್ ಬ್ಯೂಟಿ ಅನ್ನೋದೇ ಚೆನ್ನಾಗಿಲ್ಲ ಅಂತಂದ್ರೆ ಅದನ್ನ ಇಟ್ಕೊಂಡು ಏನು ಮಾಡ್ತೀರಾ?
ಒಳ್ಳೆ ಮನಸ್ಸೇ ಕೊಟ್ಟಿರಲ್ಲ ಭಗವಂತ, ಅವ್ನಿಗೆ ಅಂದ ಕೊಟ್ಟಿರ್ತಾನೆ. ಅವ್ರು ಅದನ್ನು ತಗೊಂಡು ಏನು ಮಾಡ್ತೀರಾ
ನಾನು ಬ್ಯೂಟಿಫುಲ್ ಆಗಿರೋ ತಪ್ಪು ಅಥವಾ ಬ್ಯೂಟಿಫುಲ್ ಆಗಿರೋರ್ ಬಗ್ಗೆ ನೆಗೆಟಿವ್ ಆಗಿ ನಾನು ಆ ಥರ ಏನೂ ಮಾತಾಡ್ತಾ ಇಲ್ಲ.
ಹೇಳ್ತಾ ಇಲ್ಲ.
ಅದು ಭಗವಂತ ನಮಗೆ ಕೊಟ್ಟಿರೋವಂಥದ್ದು. ನಾವು ಹೇಗಿರ್ತೀವಿ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮನ್ನ ಇಷ್ಟಪಟ್ಟರೆ ಓಕೆ. ಇನ್ ಕೇಸ್ ನಿಮಗೆ ಕಷ್ಟ ಆಗ್ತಿದ್ಯಾ, ನಿಮ್ಗೆ ಯಾರ ಕಷ್ಟದಲ್ಲಿ ನಿಮಗೆ ವಿಡಿಯೋಸ್ನ ನೋಡಿ ಅಂತ ಹೇಳ್ತಾರೆ, ಅದ್ಬಿಟ್ಟು ಒಬ್ರು ಮನ್ಸಿಗೆ ಬೇಜಾರಾಗೋ ಥರ ಬಂದು ಯಾಕೆ ಕಮೆಂಟ್ ಮಾಡೋದೇನಕ್ಕೆ, ಒಬ್ರು ಮನ್ಸನ್ನ ನೋಯಿಸೋದಕ್ಕೆ ಅದು ಹೆಂಗ್ ನಿಮಗೆ ಮನ್ಸು ಬರುತ್ತೆ ಅಂತ ನನಗೆ ಅನ್ಸ್ತಾ ಇರುತ್ತೆ.
ಹ್ಞೂ
ನಾವು ಯಾರಾದರೂ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರು ಚೆನ್ನಾಗಿ ಕಾಣ್ತಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಯಾಕಂದ್ರೆ ಅವ್ರ ಮನ್ಸಿಗೆ ಹರ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು.
ಹೌದು,
ಬಟ್ ಬಂದ್ಬಿಟ್ಟು ಈ ಥರ ಅವ್ರಿಗೆ ಗೊತ್ತು ಅವ್ರು ಪ್ರೆಗ್ನೆಂಟು, ಅವ್ರಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಈ ಟೈಮಲ್ಲಿ ಏನು ಇತ್ತು ಅದೆಲ್ಲ ಗೊತ್ತಿದ್ದು ಬಂದು ಒಂದು ನೆಗೆಟಿವ್ ಆಗಿ ಕಮೆಂಟ್ ಹಾಕುವಂಥದ್ದು. ನಾನು ನಿಜವಾಗ್ಲೂ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಾಗಿದ್ದರೆ ಗೃಹ ಪ್ರವೇಶ ನಾನು ಇಷ್ಟು ಅರ್ಜೆಂಟಾಗಿ ಮಾಡಬೇಕಾಗಿರ್ಲಿಲ್ಲ. ನನಗೆ ನನ್ನ ಫಿಸಿಕಲ್ ಅಪಿಯರೆನ್ಸ್ ತುಂಬಾ ಇಂಪಾರ್ಟೆಂಟು. ಈಗ ನಂದೆಲ್ಲ ಪವರ್ ಹೋಯ್ತು.
ನೀನು ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ, ನೀನು ಆರಾಮಾಗಿರು. ನನ್ಗೇನು ಗೊತ್ತಾ, ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ. ಅವ್ರು ಏನು ಗೊತ್ತಾ, ಅವ್ರು ಏನು ಅಂದರೆ ಇನ್ನೊಬ್ಬರು ಮನಸ್ಥಿತಿನ ಹಾಳು ಮಾಡೋದೇ ಅವ್ರ ಕೆಲಸ ಆಗಿರುತ್ತೆ.
ಅದೇ ಅವರು ಏನು ಗೊತ್ತಾ, ಕುಗ್ಗಿಸ್ಬೇಕು ಅಂತ ಅಂದ್ಬಿಟ್ಟು ಒಬ್ರು ಏನೋ ಬೆಳೀತವ್ರೆ ಅಂತ ಅಂದ್ರೆ ಅದನ್ನ ಅವ್ರಿಗೆ ಡಿಮೋಟಿವೇಟ್ ಮಾಡಬೇಕು, ಅವ್ರಿಗೆ ಡಿಸ್ಕರೇಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಥರ ಕಮೆಂಟ್ಸ್ ಮಾಡ್ತಾರೆ.
ಜೊತೆಗೆ ಅದು ಇರಲಿ, ಏನೇ ಆದರೂ ಅವ್ರವ್ರ ಕಾಮೆಂಟು ಅವ್ರವ್ರ ಮನಸ್ಥಿತಿನ ತಿಳಿಸುತ್ತೆ, ಅವರ ಯೋಗ್ಯತೆನ ತಿಳಿಸುತ್ತೆ.
ಹ್ಮ್.
ಹಾಗೆ ಇನ್ನೂ ಕೆಲವೊಂದು ಕಾಮೆಂಟ್ ನೋಡಿದೆ, ಏನು ಬರೀ ನಿಮ್ಗೆ ಚಿನ್ನ ತಗೊಳ್ಳೋದೇ ಕೆಲಸನ? ಹ್ಞೂ, ಅದೇ ಕೆಲಸ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಅಬ್ಬಾ, ನಿಮ್ಮ ಬಾಯಾರಿಕೆಯಿಂದ ಚಿನ್ನ ತಗೊಳ್ಳೋದೇ ಒಂದು ಕೆಲಸ ಆಗ್ಬಿಡ್ಲಿ ನಮಗೆ ಆಯ್ತಾ.
ಆಮೇಲೆ ಅದೇ ವಿಡಿಯೋದಲ್ಲಿ ಇನ್ನೊಂದು ಕಾಮೆಂಟ್ ನೋಡಿದೆ, ಪಾಪ ಅವ್ರಿಗೆ ಅವ್ರ ಮನಸ್ಥಿತಿ ನೋಡಿ ಎಷ್ಟು ಒಳ್ಳೇದು. ಅವರು ಈಗ ನಿಮ್ಗೆ ಡೆಲಿವರಿ ಖರ್ಚಿರುತ್ತೆ, ಈಗ ಗೃಹ ಪ್ರವೇಶ ಆಗಿದೆ ಅಂತಂದ್ರೆ EMI ಕಟ್ತಾ ಇದ್ದೀರಾ, ಅದ್ರ ಮಧ್ಯೆ ಇದೇನೋ ಒಂದು ಮಾಡ್ತೀರಾ, ಖುಷಿ ಆಗುತ್ತೆ ಅಂತ ಅಂದಾಗ ನೋಡಿ, ಅವರು ಇನ್ನೊಬ್ರು ಖುಷಿಲಿ ಅವ್ರ ಖುಷಿ ಕಾಣ್ತಿದ್ದಾರೆ, ಅವ್ರ ಮನಸ್ಥಿತಿ.
EMI ಕಟ್ತಾ ಇದ್ದೀರಾ, ಅದ್ರ ಮಧ್ಯೆ ಇದೇನೋ ಒಂದು ತಗೊಂತಿದ್ದೀರಾ, ಖುಷಿ ಆಗುತ್ತೆ. ಅಂದ್ರೆ ಅವರು ನಮ್ಮನ್ನ ಎಷ್ಟು ನೀಟಾಗಿ ಹತ್ರದಿಂದ ನೋಡ್ತಾ ಇದ್ದಾರೆ.
ಹ್ಞೂ
ಡೈಲಿ ವ್ಲಾಗ್ಸ್ನ EMI ನಾವೆಲ್ಲ ಶೇರ್ ಮಾಡ್ಕೊಂಡಿದೀವಿ. ಆಲ್ಮೋಸ್ಟ್ ಇತ್ತೀಚೆಗಂತೂ ನಾನು ಯಾವುದನ್ನು ಹೈಡ್ ಮಾಡೋ ಥರ ಇಲ್ಲ, ಆಲ್ಮೋಸ್ಟ್ ಎಲ್ಲವನ್ನ ನಿಮ್ಮ ಜೊತೆ ಅದೇನೋ ಡೈಲಿ ನಾನು ವ್ಲಾಗ್ಸ್ ಹಾಕ್ತಿರೋದ್ರಿಂದ ಪ್ರತಿಯೊಂದು ನಿಮ್ಮ ಜೊತೆ ನೀವೆಲ್ಲ ನನ್ಗೊಂಥರ ಫ್ಯಾಮಿಲಿ ಥರ, ಫ್ಯಾಮಿಲಿಗಿಂತನೂ ಹೆಚ್ಚು. ಕೆಲವ್ರು ಫ್ಯಾಮಿಲಿ ಅಂದಾದ್ಮೇಲೆ ಕೆಲವ್ರ ಜೊತೆ ಮನಸ್ತಾಪ ಇರುತ್ತೆ, ಬೇಜಾರಿರುತ್ತೆ, ಅದಿರುತ್ತೆ. ಬಟ್ ನೀವುಗಳು ಯಾರು ನನಗೆ ಆ ಥರ ಇರಲ್ಲ. ಒಂಥರ ಪ್ರತಿಯೊಂದನ್ನು ನಮ್ಗೆ ಖುಷಿಯಾದ ವಿಷಯ ಏನಾದರೂ ಇವತ್ತು ನಾವು ಮನೆಗೆ ತೊಗೊಂಡು ಬಂದ್ವಿ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ, ಅಥವಾ ನಮ್ಗೆ ಇವತ್ತೇನೋ ಒಂದು ಒಳ್ಳೇದಾಯಿತು, ಈಗ ಯಾವುದೋ ಒಂದು ಪೂಜೆ ಮಾಡಿದ್ವಿ, ವ್ರತ ಮಾಡಿದೆ, ಅದರಿಂದ ನಂಗೆ ಏನೋ ಒಳ್ಳೇದಾಯಿತು ಅಂದಾಗ ನಿಮ್ಗಳ ಜೊತೆ ಎಲ್ಲ ನಾನು ಶೇರ್ ಮಾಡ್ಕೋತೀನಿ. ಅಷ್ಟೇ ಅಲ್ಲ, ನನಗೇನಾದರೂ ನೋವಾಯಿತು ಅಂದಾಗ್ಲೂ, ನನಗೇನೋ ಪ್ರಾಬ್ಲಮ್ ಆಯಿತು, ನಾನು ಹುಷಾರ್ ತಪ್ಪದೆ ಅಂದಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನನಗೆ ತುಂಬ ಹತ್ರ ಆಗ್ಬಿಟ್ಟಿರೋದು ನನ್ನ ವೀವರ್ಸ್ ಈಗ ಅಲ್ವಾ.
ಹೌದು
ರಿಲೇಟಿವ್ಸ್ ಜೊತೆಗೆ ನಾವು ದಿನಾ ಗಂಟೆಗಟ್ಟಲೆ ಫೋನ್ ಮಾಡಿ ಮಾತಾಡ್ತೀವೋ ಅಥವಾ ನಾವು ಅವ್ರ ಯೋಗಕ್ಷೇಮ ವಿಚಾರಿಸ್ಕೋತೀವೋ, ಅವ್ರು ನಮ್ಮ ಯೋಗಕ್ಷೇಮ ವಿಚಾರಿಸ್ಕೋತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದ್ರಿಂದ ನನ್ನ ವೀವರ್ಸಿಗೆ ನಾನು ರೆಗ್ಯುಲರಾಗಿ ಟಚಲ್ಲಿ ಇರ್ತೀನಿ. ಆ್ಯಂಡ್ ಅವ್ರು ನಂಗೆ ಡೈಲಿ ಕಮೆಂಟ್ ಮಾಡೋದ್ರಿಂದ ಪ್ರತಿ ಒಂದು ಕಮೆಂಟ್ಗೂ ನಿಜವಾಗ್ಲೂ ನಾನು ರಿಪ್ಲೈ ಕೊಡೋಕ್ಕಾಗಿರಲ್ಲ.
ಹೌದು
ಆದರೆ ಪ್ರತಿಯೊಂದು ಕಮೆಂಟ್ನ ನನ್ನ ನೋಟಿಫಿಕೇಷನ್ ಆನಲ್ಲಿರುತ್ತೆ. ನನಗೆ ನೋಟಿಫಿಕೇಷನ್ ಕಮೆಂಟ್ ಬಂದಿದ ತಕ್ಷಣ ನಂಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಇವತ್ತಿನ ಡೈಲಿ ಲೈಫಲ್ಲಿ ನಾವು ಹಿಂಗೆ TV ನೋಡ್ತಾ ಇದ್ರು ಮೊಬೈಲ್ ಪಕ್ಕದಲ್ಲೇ ಇರುತ್ತೆ. ಸೊ ಆ ನೋಟಿಫಿಕೇಷನ್ ಪ್ರತಿ ಒಂದು ಕಮೆಂಟನ್ನು ಕೂಡ ನಾನು ಓದಿರ್ತೀನಿ. ಆದರೆ ರಿಪ್ಲೈ ಕೆಲವೊಂದಕ್ಕೆ ಮಾಡಿರ್ತೀನಿ, ಕೆಲವೊಂದಕ್ಕೆ ಮಾಡಿರಲ್ಲ. ಯಾಕಂದರೆ ಅಷ್ಟೊಂದು ಕಮೆಂಟ್ಸ್ ಇರುತ್ತಲ್ವ, ಎಲ್ಲದಕ್ಕೂ ಟೈಪ್ ಮಾಡೋಕ್ಕೆ ನಿಜವಾಗ್ಲೂ ಲಿಟ್ರಲಿ ನಂದು ಈ ಬೆರಳುಗಳಿದೆಯಲ್ಲ, ಇದೆಲ್ಲ ಪೇನ್ ಇದೆ ನನಗೆ. ಚಪಾತಿ ಹಿಟ್ಟನ್ನ ಹಿಂಗೆ ಜಾಸ್ತಿ ಪ್ರೆಷರ್ ಹಾಕಿ ಕಲಸೋವಂಥದ್ದು, ಅಥವಾ ಜಸ್ಟ್ ಹಿಂಗೆ ಅದು ಇದು ತೆಗಿತೀವಲ್ಲ, ದೃಷ್ಟಿ ತೆಗೆದಾಗ ನೊಟ್ಟಿಗೆ ಅಂತೀವಲ್ಲ, ಹಿಂಗೆ ತೆಗಿತೀವಲ್ಲ, ಅದು ಕೂಡ ನಂಗೆ ತೆಗಿಯೋಕೆ ಕಷ್ಟ. ಈ ಬೆರಳೆಲ್ಲ ಅಂದರೆ ಈ ಟೈಮಲ್ಲಿ ನೀರು ತುಂಬಿಕೊಂಡಿರುತ್ತೆ ನಮಗೆ ಮೈಯಲ್ಲಿ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಇದೆಲ್ಲ ಊದ್ಕೊಂಡಿರುತ್ತೆ ಸ್ವಲ್ಪ. ನನಗೆ ಇದನ್ನ ಹಿಂಗೆ ಫೋಲ್ಡ್ ಮಾಡೋಕ್ಕೂ ಪೇನ್ ಆಗ್ತಿರುತ್ತೆ. ಸೊ ಕೆಲವು ಸಲ ಅದಕ್ಕೆ ಜಾಸ್ತಿ ಫೋನ್ ಯೂಸ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಾನು ಕಮೆಂಟಿಗೆ ರಿಪ್ಲೈ ಮಾಡೋ ಅಂಥದ್ದು ಅದನ್ನೆಲ್ಲ ನಾನು ಮಾಡೋಕ್ಕಾಗಿರಲ್ಲ, ಅದನ್ನೇ ಹೇಳ್ತಾ ಇರೋದು. ಸೊ ನನ್ನ ಆಲ್ಮೋಸ್ಟ್ ನನ್ನ ಡೈಲಿ ಲೈಫು ಮತ್ತು ನನ್ನ ಡೈಲಿ ರುಟೀನ್ನ ಕೆಲವೊಂದು ತೀರಾ ಪರ್ಸ್ನಲ್ ಅನ್ನೋದನ್ನ ಅಂದರೆ ಶೇರ್ ಮಾಡಿಕೊಂಡ್ರೆ ಇದು ಮೇ ಬಿ ಬೇರೆ ಥರ ಆಗ್ಬೋದು, ಅದರಿಂದ ಬೇರೆಯವರಿಗೆ ಹರ್ಟ್ ಆಗ್ಬೋದು, ಅಥವಾ ಯಾಕೆ ಬೇಕು ಅಂತ ಕೆಲವೊಂದು ವಿಷಯಗಳನ್ನ ಬಿಟ್ಟಿರ್ಬೋದೇನೋ, ಬಟ್ ಆಲ್ಮೋಸ್ಟ್ ಎಲ್ಲ ವಿಷಯವನ್ನ ನಿಮ್ಮ ಜೊತೆ ವ್ಲಾಗರ್ ಆಗಿ ಡೇ ಟು ಡೇ ಲೈಫ್ದು ಶೇರ್ ಮಾಡ್ತಾ ಹೋಗಿರ್ತೀವಿ. ಸೊ ಕೆಲವರು ಅದನ್ನು ಅರ್ಥ ಮಾಡಿಕೊಂಡು ಪಾಪ ಅವರು ರಮ್ಯಾ EMI ಕಟ್ತಾರೆ, ಮತ್ತು ಅದ್ರ ಜೊತೆಗೆ ಈಗ ಅವ್ರಿಗೆ ಆಪ್ರೇಷನ್ ಖರ್ಚಿದೆ, ಈಗ ಡೆಲಿವರಿಗೆ ಖರ್ಚಿದೆ, ಮತ್ತು ಈಗ ಸೀಮಂತ ಫಂಕ್ಷನ್ ಮಾಡ್ಕೊಂಡ್ರು, ಇಷ್ಟೆಲ್ಲ ಮಧ್ಯೆ ಏನೋ ಒಂದು ಇನ್ನೊಂದೇನೋ ತೊಗೊತೀನಿ ಅಂತ ಯೋಚನೆ ಮಾಡ್ತಾರಲ್ಲ ಅಂತ ಖುಷಿ ಪಡ್ತಾರಲ್ಲ, ಅದನ್ನ ನೋಡಿದಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ ಆ ಕಮೆಂಟ್ನ ನೋಡಿದಾಗ. ಸೊ ನಮ್ಮನ್ನ ಬೆಳೆಸೋರು ಪ್ರೀತಿಸೋರು ಒಂದಷ್ಟು ಜನ ಇದ್ದರೆ ನಾವು ಬೆಳಿಬಾರ್ದು, ನಮ್ಮನ್ನು ಕುಗ್ಗಿಸ್ಬೇಕು, ನಮ್ಮನ್ನ ಡಿಮೋಟಿವೇಟ್ ಮಾಡಬೇಕು ಅನ್ನೋರು ಒಂದಷ್ಟು ಜನ ಇರ್ತಾರೆ. ನಾನು ಈ ವ್ಲಾಗ್ ಮಾಡಿದ ಉದ್ದೇಶ ಏನು ಗೊತ್ತಾ, ಅದು ನಿಮಗೆ ರೀಚ್ ಆಗುತ್ತೋ, ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೋ, ಏನಾಗುತ್ತೋ ನನಗೆ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದಕ್ಕೆ ಹೋಗ್ಬೇಡಿ. ಇನ್ನೊಬ್ರಿಗೆ ಅದರಲ್ಲೂ ಈ ಟೈಮಲ್ಲಿ ಅಂದರೆ ನಾನು ಅಂತಲ್ಲ, ಇನ್ನೊಬ್ರು ಯಾರೋ ಪ್ರೆಗ್ನೆಂಟ್ ಲೇಡಿ ಇರ್ತಾರೆ ಅಥವಾ ಇನ್ನೊಬ್ರು ಏನೋ ಇರ್ತಾರೆ
ಯಾರಿಗೇ ಆದರೂ ಅಷ್ಟೇ, ಪ್ರೆಗ್ನೆಂಟ್ ಆಗಲಿ ಇನ್ನೊಂದಾಗಲಿ ಅಂತಲ್ಲ, ಇನ್ನೊಬ್ಬರು ಮನಸ್ಸನ್ನು ಬೇಜಾರು ಮಾಡಿ ಅಥವಾ ನೋಯಿಸಿ ನಿಮ್ಗೆ ಏನು ಸಿಗುತ್ತೆ?
ಅಲ್ಲ
ಈಗ ಅಟ್ಲೀಸ್ಟ್ ಈಗ
ಅಲ್ಲ ಅವರು ಅಂದರೆ ಈ ಟೈಮಲ್ಲಿ ನನಗೆ ಬಂದು ನನ್ನ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಅವ್ರಿಗೆ ಬಂದು ಕಮೆಂಟ್ ಮಾಡಿದ್ರಲ್ವಾ, ನಾನು ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ಅಂದರೆ ಈ ಟೈಮಲ್ಲಿ ಅಂತಲ್ಲ, ಬೇರೆ ಟೈಮಲ್ಲೂ ಸಾಕಷ್ಟು ಮಾತಾಡ್ತಾರೆ.
ಹ್ಞೂ
ಆದರೆ ಅವರು ಒಂದು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಿತ್ತು.
ನಾನು ಅದನ್ನೇ ಹೇಳೋದು, ನಾನು ಅದನ್ನೇ ಹೇಳೋದು.
ಅವರೊಬ್ರು ಪ್ರೆಗ್ನೆಂಟು, ಕೆಲವರು ಅವ್ರ ಕೈಲಿ ಏನು ಮಾಡೋಕ್ಕೆ ಆಗೋದಿಲ್ಲ. ಈಗ ನಾವು ನಾನು ವ್ಲಾಗ್ ಮಾಡೋದು ಬೇಡ ಅಂದರೆ ಸುಮ್ಮನೆ ಆರಾಮಾಗಿ ಮಲ್ಕೊಂಡು ಅಥವಾ ಇನ್ನೊಂದು ಕಾಲ ಕಳೆದ್ರೂ ಆಗ್ಬಿಡುತ್ತೆ ಅನ್ನೋ ಥರ ಇರ್ಬೋದು.
ಅವ್ರಿಗೆ ಅಂಥವ್ರಿಗೆ ಏನು ಗೊತ್ತಾ, ಪ್ರೆಗ್ನೆಂಟ್ ಅನ್ನೋ ಸಿಂಪತಿ ಬೇಡ. ಅವ್ರವ್ರ ಮನಸ್ಥಿತಿನೇ ಹಂಗೆ.
ಒಂದು
ಒಟ್ನಲ್ಲಿ ಏನೋ ಏನೋ ಒಂದು ಬಂದೇ ಒಂದು ಆಗ್ತೇ ಹೋಗ್ಬೇಕು, ಅವ್ರ ಮನಸ್ಥಿತಿನೇ ಆ ಥರ ಇರ್ತದೆ.
ಅವ್ರನ್ನ ಡಿಮೋಟಿವೇಟ್ ಮಾಡಬೇಕು. ಸೊ ಈಗ ಏನಾದರೂ ತುಂಬ ಅವ್ರು ಹೇಳೋದನ್ನ ಸೀರಿಯಸ್ ಆಗಿ ತೊಗೊಂಡೋದನ್ನ ಮನಸ್ಸು, ಅಯ್ಯೋ ನನ್ನ ಫಿಸಿಕಲ್ ಅಪಿಯರೆನ್ಸ್ ಅಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ದೀನಾ, ನನ್ನ ವೀಡಿಯೋಸ್ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋದು ಸ್ಟಾಪ್ ಮಾಡಿಬಿಟ್ರೆ ಕೆಲವ್ರ ಮನಸ್ಥಿತಿ ಪಾಪ ವೀಕ್ ಇರೋರು ಅದೇ ಥರ ಇರ್ತಾರಲ್ವಾ, ಅವ್ರಿಗೆ ಡಿಮೋಟಿವೇಟ್ ಮಾಡಿ ಆ ಥರವ ಏನು ಮಾಡ್ತಿದ್ಯಾ, ಎತ್ತಿಡು ಮಗ್ನೆ ಅದನ್ನ.
ಹೌದು. ಪಾಪ ಎಲ್ಲಿ ಸಿಕ್ತು ನಿನಗೆ?
ಸೊ ದಯವಿಟ್ಟು ಆ ಥರ ಕುಗ್ಸೋ ಪ್ರಯತ್ನ ಮಾಡೋದಕ್ಕೆ ಹೋಗ್ಬಿಡಿ.
ಎಲ್ಲಿ ಸಿಕ್ತು ಕುಡಿ?
ಅಥವಾ ಅವರು ಏನೋ ಒಂದು ತೊಗೊಂಡ್ರು ಅಂದರೆ ನಿಮ್ಗೆ ಇಷ್ಟ ಆಯ್ತಾ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆಗ್ಲಿಲ್ವಾ ಸುಮ್ಮನೆ ಇದ್ಬಿಡಿ.
ನನಗೆ ಕೊಡು, ತೊಳಿ ತೊಳಿ
ಅದು ಬಂದು ನಿನ್ಗೆ ಅದೇ ಕೆಲಸನ, ಎಷ್ಟು ತಗೋತೀಯಾ, ತಗೊಳ್ಳಿ ನೀವು, ತಗೊಳಕ್ಕಾಗ್ತಿಲ್ಲ ಅಂದರೆ ತಗೊಳ್ಳೋರ್ನ ನೋಡಿ ಖುಷಿ ಪಡಬೇಕು.
ಅಷ್ಟೆ.
ಅದು ಬಿಟ್ಟು ಸುಮ್ಮನೆ ಆ ಥರ ನೆಗೆಟಿವ್ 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 ಅದನ್ನು ಸ್ವಲ್ಪ ಕಮ್ಮಿ ಮಾಡಿ. ನೆಗೆಟಿವ್ ಆಗಿ ಬಂದು ಇನ್ನೊಬ್ರಿಗೆ ಹರ್ಟ್ ಮಾಡೋ ಅಂಥದ್ನೋ ಅಥವಾ ಬಂದು ಅವ್ರನ್ನ ಕುಗ್ಸೋ ಪ್ರಯತ್ನ ಮಾಡೋ ಅಂಥದ್ನೋ ಬೇಜಾರು ನೋಡ್ಬಿಟ್ಟಿದೀವಿ ಲೈಫಲ್ಲಿ. ಈ ಥರ ಹೆಂಗೆ ಕಾಯ್ತಾ ಇರ್ತಾರೆ ಒಬ್ಬರು ಬೀಳಬೇಕು ಅಂತ ಅಂದ್ಬಿಟ್ಟು, ಅವ್ರನ್ನ ಯಾವ ಥರ ಕುಗ್ಗಿಸ್ಬೇಕು ಅಂತ ಅಂದ್ಬಿಟ್ಟು. ಒಂಥರ ಹತ್ರದವರೇ ಬಿಡಲ್ಲ, ಹತ್ರದವರೇ ಸುಮ್ಮನಿರಲ್ಲ. ಅವರು ನಾವು ಚೆನ್ನಾಗಿಲ್ಲ ಮಾತಾಡ್ತಿಲ್ಲ ಅಂದರು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಮೆಂಟ್ ಸೆಕ್ಷನ್ನಲ್ಲಿ ಬಂದು ಕಮೆಂಟ್ ಮಾಡ್ತಾರೆ ಹತ್ರದವರೇನೆ, ಅವ್ರನ್ನ ಕುಗ್ಗಿಸ್ಬೇಕು, ಅವ್ರಿಗೆ ಬೇಜಾರು ಮಾಡಬೇಕು ಅಂತ.
ಅಲ್ಲಿ ಏನಾಗುತ್ತೆ? ಹ್ಞೂ
ಈಗೇನೋ ಅವ್ರಿಗೂ ನಮಗೂ ಮನಸ್ಥಿತಿ ಸರಿಗಿಲ್ಲ ಅಂತಂದ್ಮೇಲೆ ಸುಮ್ಮನೆ ಇರ್ಬೋದು ತಾನೆ.
ಹ್ಞೂ
ತೀರಾ ಹತ್ರ ಸಂಬಂಧಿಕರೇ ಸುಮ್ಮನೆ ಇರಲ್ಲ, ಬಂದಲ್ಲಿ ಏನೋ ಒಂದು ಬಂದು ಕಮೆಂಟ್ ಹಾಕೋದು, ನಂದೆಲ್ಲಿ ಇಡ್ಲಿ ಅಂತ ಅಂದ್ಬಿಟ್ಟು ಹಾಕೋದಿಕ್ಕೆ ಬರ್ತಾರೆ. ಇನ್ನು ಯಾರೋ ನಾವು ನೀವು ಪರಿಚಯನೇ ಇರಲ್ಲ, ನಿಮಗೆ ನಾನು ಕಂಡ್ರೆ ಇಷ್ಟನೇ ಇಲ್ಲ ಅಂದಾಗ ನೀವು ಬಂದು ಆ ಥರ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತೀರಾ. ಆದರೆ ಒಂದು ಕ್ಷಣ ಒಂದು ಯೋಚನೆ ಇರಲಿ, ಯಾರನ್ನೋ ಒಬ್ರನ್ನ ಕುಗ್ಸೋ ಪ್ರಯತ್ನ ಮಾಡಬಾರ್ದು ಅನ್ನೋದು. ಸೊ ಅದು ನಿಮಗೆ ಬಿಟ್ಟಿದ್ದು, ಅದೆಷ್ಟು ಮಟ್ಟಿಗೆ ಅರ್ಥ ಆಗಿರುತ್ತೋ ಏನೋ ಗೊತ್ತಿಲ್ಲ. ಬಟ್ ನಂಗೆ ಸೀರಿಯಸ್ಲಿ ಅದು ಹರ್ಟ್ ಆಯಿತು. ಅದಕ್ಕೆ ಅದನ್ನು ಮಾತಾಡಬೇಕು ಅನ್ಸು. ನಾನು ಅಂತಲ್ಲ, ಬೇರೆ ಇನ್ಯಾರಿಗೂ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಆಗಲಿಲ್ವಾ ನೋಡೋಕ್ಕೆ ಹೋಗ್ಬೇಡಿ. ಅವ್ರು ಬಂದು ನಿಮ್ಮ ಕಾಲೇನಾದ್ರು ಹಿಡ್ಕೊತಿದ್ದಾರಾ?
ಒಳ್ಳೇದು ಕೆಟ್ಟದ್ದು ಅಂತ ಎರಡು ಇರುತ್ತೆ. ಅಟ್ಲೀಸ್ಟ್ ನೀವು ಒಳ್ಳೇದು ಮಾಡಲಿಲ್ಲ ಅಂದರೆ ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬೇಡಿ.
ಸೊ ಅಷ್ಟೇ, ನಾನು ಇನ್ನೇನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಹರ್ಟ್ ಮಾಡಬೇಡಿ ಯಾರಿಗೂ, ಬೇಜಾರಾಗೋ ಥರ ಕಮೆಂಟ್ ಹಾಕ್ಬಿಡಿ ಅಷ್ಟೇ.
ನನ್ನ ಮಗ ಹೊಸ ಸ್ಕೂಟರ್ ತೊಗೊಂಡು ಬಂದವನೆ.